ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಅಂಕಲಿ ಪಿ.ಡಿ.ಒ ಅಮರೇಶ್ ಪಾಟೀಲ್ ಯಾರು? ದೊಡ್ಡ ಎರಡನೇ ಸೆಕೆಂಡ್ MLA ಅಂತ ಕಾಣ್ತಿದೆ. ಯಾಕೆ ಪತ್ರಕರ್ತರಿಗೆ FIR ಮಾಡ್ತೇವೆ ಅಂತ ಹೆದರ್ಸ್ತಾನ. ಎಷ್ಟು ದೊಡ್ಡ ಈತನ ಭ್ರಷ್ಟಾಚಾರ ತೆಗಿಲಿಕ್ಕೆ ಹೋದರೆ ದೊಡ್ಡ ಪುರಾಣ ಇದೆ. 8-10 ವರ್ಷ ಸರ್ವಿಸ್ ಆಗಿದೆ. ಈಗ 2 ಎಕರೆ ಹೊಲ, 4-5 ಪ್ಲಾಟ್ಗಳು ಚಿಕ್ಕೋಡಿಯಲ್ಲಿ, ಅದು 60-40, 40-60, 30-40. ಮದುವೆನ ದೊಡ್ಡ ಪ್ರಮಾಣದಲ್ಲಿ ಅಂಕಲಿ ಶಿವಾಲಯದಲ್ಲಿ ಅಲ್ಲಿ 25 ಲಕ್ಷಕ್ಕಿಂತ ಮೇಲೆ ಖರ್ಚು, 50 ಲಕ್ಷದ ಬಂಗಾರ ಎಲ್ಲಿಂದ ಬಂತು? ನಾವು ಕೇಳಿದ್ದೇವೆ, ಶಿಂದೆ ಕೇಳಿದ್ದೇವೆ, ರಾಹುಲ್ ಸಿದ್ದೇಶಿ ಅವರು ನೀವು ಏನು ಮಾಡ್ತಾಯಿದ್ದೀರಿ? ಲೋಕಾಯುಕ್ತ ಕೇಳಿದ್ದೇವೆ, ಸ್ವಯಂ ದೂರ ದಾಖಲಿಸ್ಕೊಳ್ಬೋದಲ್ಲ. ಮತ್ತು ನಾವು ಸೋಷಿಯಲ್ ಮೀಡ್ಯಾ ನೋಡ್ತೇವೆ ಅಂತ ಲೋಕಾಯುಕ್ತರು ಹೇಳ್ತಾರೆ. ನಂತರ CO Shinde ನಾವು ಸೋಷಿಯಲ್ ಮೀಡ್ಯಾ ನೋಡ್ತೇವೆ ಅಂತೇಳಿ ಏನು ಕ್ರಮ ಕೈಕೊಂಡ್ರಿ? ಇಲ್ಲಿವರೆಗೆ ಡಬಲ್ ಇ ಪಾಂಡುರಂಗಂದು ಹೇಳಿದ್ದು, ನಂತರ RSW Belagavi, ಇಲ್ಲಿ ಒಬ್ಬ ಡಬಲ್ ಇ ಬಗ್ಗೆ ಹೇಳಿದ್ದು. ಈಗ ಅಮರೀಶ್ ಪಾಟೀಲ್ ಬಗ್ಗೆ ತನಿಖೆ ಮಾಡಬೇಕು. ಯಾಕೆ ಅಂಕಲಿಗೆ ಹೋಗಿದ್ದಾರೆ, ಮೊದಲು ಹಿರೇಕೊಡಿಗಿದ್ದರು, ಅಲ್ಲಿ ಹಿರೇಕೊಡಿಗೆ ಎಷ್ಟು ಆಸ್ತಿಯನ್ನು ಮಾಡಿದ್ರು, ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಅಲ್ಲೇ ಅವ್ರು ಹೊರಗೆ ಹಾಕಿದ ನಂತರ ಈಗ ಅಂಕಲಿ ಬೇಡ ಅನ್ನತ್ತಾರ, ಅಜ್ಜಿ ತುಂಬರೇ ನಮಗೇನು ಬೇಡಪ್ಪ ಇವರು ಅಂತ ಬರೆದು ಕೊಟ್ಟಿದ್ದಾರೆ. ಆದರೆ ಏನೂ ಆಗಂಗಿಲ್ಲ, ಯಾಕಂದ್ರೆ ರೋಸ್ಟರ್ ಸಿಸ್ಟಮ್ ಪ್ರಕಾರ ಇವರು ಬಂದಾರ, ಇಲ್ಲಿ ಇರಲೇಬೇಕು, ಅಧ್ಯಕ್ಷ ಇರಲೇಬೇಕಾ ಬಿಡಲಿ, ಅದು ಪ್ರಶ್ನೆ ಅಲ್ಲ. ಈಗೇನು ಹೊಸ PDO, ಹೊಸ ಹುಕ್ಕೇರಿ ಅಂತೇಳಿ ಹೊಸ EO ಬಂದಾರ, ಅವ್ರೇನು ಮಾಡ್ಬೇಕು? EOಗಳೇ ಹುಕ್ಕೇರಿ ಅವರೇ, ನೀವೇನು ಮಾಡ್ಬೇಕೀಗ? ಅವ್ರು ಕರೆಸಿ ವಾರ್ನಿಂಗ್ ಮಾಡ್ತಾರೆ ಹೆಂಗೆ? ನಂತರ ಶಿರಗಾವೆ, ಶಿವಾನಂದ ಶಿರಗಾವೆ, ನೀವೇನು ಮಾಡತ್ತೀರಪ್ಪ? ನಿಮ್ಮ ಕೈಯಲ್ಲೇನೂ ಇದೆಯಲ್ಲ ಅಧಿಕಾರ, AEO ಇದ್ದೀರಿ ನೀವು, ಅಸಿಸ್ಟೆಂಟ್ ಇದ್ದೀರಿ, ಸಹಾಯಕ ಇದ್ದೀರಿ, ನೀವು ಮಾಡಬೇಕಲ್ಲ, ನೀವು ಯಾಕೆ ಮಾಡ್ತಾಯಿಲ್ಲ? ಅವನ ಕಡೆಯಿಂದ ಏನಾದರೂ ಹಪ್ತಾ ಬಂದು ಮುಟ್ತಾ ಇದೆಯಾ? ಎಲ್ಲ PDOಗಳ ಹಪ್ತಾ ವಸೂಲಿ ಮಾಡಲಿಕ್ಕೆ ಇವರು ADOಗಳ AEOಗಳನ್ನ ಇಟ್ಟಿದ್ದಾರೆ ಅಂತ ಕಾಣ್ತಿದೆ. ಅದು ಇರಲಿ, ಅಮರೀಶ್ ಪಾಟೀಲ್ ಬಗ್ಗೆ ಸಮಗ್ರವಂತ ತನಿಖೆ ಆಗಲೇಬೇಕು. ತನಿಖೆ ಆಗುವವರೆಗೆ ನಾವು ಬಿಡೋದಿಲ್ಲ. CO Shinde ಅವರಿಗೆ ನಾವು ಗಮನಕ್ಕೆ ತಂದಿದ್ದೇವೆ. ಇನ್ನಷ್ಟು ಸುದ್ದಿಗಳ ನಾವು ಇನ್ನೊಮ್ಮೆ ಹೇಳ್ತೇವೆ. ಯಾಕಂದರೆ ಎಲ್ಲೆಲ್ಲಿ ಯಾರೆಲ್ಲಿ ಅಷ್ಟಿದೆ, ಯಾರ ಹೆಸರು ಮೇಲಿದೆ, ಅದು ಸಹಿತ ನಮ್ಗೆ ಗೊತ್ತಿದೆ. ಅಧಿಕೃತ ದಾಖಲೆಯಲ್ಲಿ ಯಾವುದು ಮಾತಾಡ್ಲಿಕ್ಕೆ ಬರೋದಿಲ್ಲ. ಬೇಗನೆ ಇಂಥ PDOನ ನೀವು ಅಮಾನತು ಮಾಡ್ತಿರೋ, ಸಸ್ಪೆಂಡ್ ಮಾಡ್ತಿರೋ, ಅಥವಾ ಇಲಾಖೆ ತನಿಖೆ ನಡೆಸಿರಲ್ಲ, ಇಲಾಖಾ ತನಿಖೆಯಲ್ಲಿ ನಿಮಗೇನು ಕಂಡು ಬರಲಿಲ್ಲ ಅಂದರೆ, ಯಾಕಂದ್ರೆ ಸೇವಾ ನಿಯಮ ಏನು ಹೇಳ್ತಿದೆ, 100% ಒಳಗಿರ್ಬೇಕು ಆದಾಯ, ನೀವು ಸೇವೆ ಮಾಡಿದ್ದು ಅದು. ಇಲ್ಲಿ 200% ಹೆಚ್ಚಿದೆಲ್ಲ ಇವ್ರದ್ದು, ಅವಾಗೇನು ಮಾಡೋರು ಸಿದ್ದೆ ಅವರೇ? ನಿಮಗೆ ಕೇಳತ್ತೇವೆ, ನಿಮ್ಮ ಏನು PDOಗಳು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡ್ತಾ ಅದು ಹೇಳಿದ್ದೇವೆ. ಮತ್ತು ಇವರು PDOಗಳು ಕೆಲವೊಂದು ಮಂದಿ ಹೆಸರುಗಳನ್ನ ಸಹಿತ ಹೇಳಿದ್ದೇವೆ. ಅದಕ್ಕೆ ಅಮರೀಶ್ ಪಾಟೀಲ್ ಯಾವ ರೀತಿ ನೀವು ಕ್ರಮ ಕೈಗೊಳ್ತೀರಿ, ನಾವು ಕೂಡ ಕಾದು ನೋಡ್ತೇವೆ. ಆನ್ಲೈನ್ನಲ್ಲಿ ಎರಡು ಮಾಡಿದ್ದು, ನಾವು ಫೇಸ್ಬುಕ್ಕದಲ್ಲಿ ಎರಡು ಮಾಡಿದ್ದು, ಅದು ನಿಮ್ಮ ಗಮನಕ್ಕಿಲ್ಲ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಬಂದದ್ದು ನಾವು ಕ್ರಮ ಜರುಗಿಸೋದು DC ಅವ್ರಿಗೆ ಹೇಳ್ತಾರೆ. DC ಮೀಟಿಂಗ್ದಲ್ಲಿ ಏನೂ ಮಾಡೋಂಗಿಲ್ಲ, ಲೋಕಾಯುಕ್ತರು ಸ್ವಯಂ ದೂರು ದಾಖಲಿಸಿಕೊಳ್ಬೇಕು ಅಂತ ನಾವು ಹೇಳ್ತೇವೆ. ನಿಮಗೂ ಕೂಡ ನಾವು ಈ ವಿಡಿಯೋ ಕಳಿಸ್ತೇವೆ, ನೀವು ಕೂಡ ಸ್ವಯಂ ದೂರು ದಾಖಲಿಸಿ ಆಸ್ತಿ ಪಾಸ್ತಿ ತನಿಖೆ ಮಾಡಿರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಲ್ಲ. ನಾವು ಹೇಳಿದ ಸುಳ್ಳಂತ ನಾವು ಒಪ್ಕೋತೇವೆ. ನಿಮ್ಮ ತನಿಖೆ ಆದ ನಂತರ ಬೇಗನೆ ತನಿಖೆ ಮಾಡಿ ಈತನಿಗೊಂದು ಇತಿಶ್ರೀ ಹಾಡಬೇಕು. ಆಯ್ತು, ಇವರು ಭ್ರಷ್ಟಾಚಾರ ಮಾಡಿದರೋ ಬಿಟ್ಟಿದಾರೋ ಅದು ಎರಡನೇ ವಿಷಯ. ಅದರ ಮಾಡಿದ್ದೆ ನಮಗೆ ಗಮನಕ್ಕೆ ಬಂದಿದೆ, ಅದು ನಿಮ್ಮ ಗಮನಕ್ಕೆ ತಂದಿದೆ. ಎಷ್ಟು ಸುಳ್ಳು ಎಷ್ಟು ಕರೆನೋ. ಮತ್ತು ನಾವು ಹೇಳಿದ ನಂತರ ಎಲ್ಲ ಎಲ್ಲ ಪ್ಲಾಟ್ಗಳು ಮಾರಿಬಿಟ್ರೆ ಅಂದ್ರೆ ಏನು ಮಾಡೋಕ್ಕಾಗ್ತೈತಿ? ಏನು ಮಾಡೋಕ್ಕಾಗಿಲ್ಲ. ನೀವು ರೇಡ್ ಮಾಡೋಕ್ಕಿಂತ ಮೊದಲು ಎಲ್ಲ ಮಾರಿಬಿಟ್ಟಿದ್ದಂದ್ರೆ ಏನೂ ಹೇಳೋಕ್ಕಾಗಿಲ್ಲ. ಆದ್ರೆ ಇವ್ರು ಅಂಜೋದಿಲ್ಲ. ಯಾಕಂದ್ರೆ ಒಬ್ಬ ಹಿರಿಯ ಪತ್ರಕರ್ತನೇ FIR ಮಾಡ್ತೇವೆ ಅಂತ ಅಂತಾರಂದ್ರೆ ಎಷ್ಟು ಸ್ಟ್ರಾಂಗ್ ಇರಬೇಕು. ಇವರು ಎರಡನೇ MLAಗಳು, ಅವರು ಎಲ್ಲ ಅತ್ಯಂತ ಭ್ರಷ್ಟ ಒಳ್ಳೆ PDOಗಳಿದ್ದಾರೆ, ಇಲ್ಲಂತಲ್ಲ, ಅವ್ರ ಮೇಲೆ ನಡೆದಿದೆ ಜಿಲ್ಲೆ. ಅದ್ರ ಭ್ರಷ್ಟ PDOಗಳನ್ನ ಇಟ್ಕೊಂಡು ನೀವೇನು ಮಾಡ್ತಾಯಿದ್ದೀರ ಅಂತ ನಾವು ಚಿಕ್ಕೋಡಿ ಯೋಗ ಹುಕ್ಕೇರಿ ಹೊಸಾಗಿ ಬಂದಾರೆ, ಎಲ್ಲೋ ದಾಂಡೇಲಿ ಅಂತ ಬಂದಾರಂತ ಅವ್ರು ಗಮನಿಸಬೇಕು. ನಂತರ ಶಿವಾನಂದ ಶಿರಗಾವಿ ಅವರು ನೀವು ಕೂಡ ಗಮನಿಸಬೇಕಾಗ್ತದೆ. ನಮಸ್ಕಾರ.